ಹಾಯ್ ಹೆಲೋ ವೀಕ್ಷಕರೇ, ನಮಸ್ಕಾರ, ಎಲ್ರಿಗೂ ಕೂಡ ಸ್ವಾಗತ. ಇವತ್ತಿನ ವಿಡಿಯೋ ಹೊಸದಾಗಿ ನಿಮ್ಗೆಲ್ರಿಗೂ ಕೂಡ ತಂದಿರುವಂಥದ್ದು. ನೀವು ಯಾರೇ ಹೊಸದಾಗಿ ನೋಡಿದ್ರು ಕೂಡ ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡದೆ ನೋಡಿಕೊಂಡು ಹೋಗಬೇಡಿ ಸ್ನೇಹಿತರೆ. ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೂ ಕೂಡ ಸಪೋರ್ಟ್ ಸಿಗುತ್ತೆ. ನೀವು ನಮ್ಮ ಹೊಸ ಹೊಸ ವಿಡಿಯೋ ನೋಡಿಕೊಂಡು ಹೋಗ್ಬೋದು ವೀಕ್ಷಕರೇ. ಹಾಗಿದ್ದರೆ ನೋಡಿ, ನಾನು ಹಾಲು ಬ್ರೂ ಕಾಫಿ ತೊಗೊಂಡಿದ್ದೀನಿ. ಇವೆರಡನ್ನು ಯೂಸ್ ಮಾಡಿಕೊಂಡು ನಮ್ಮ ಸ್ಕಿನ್ ಬ್ರೈಟ್ ಆ್ಯಂಡ್ ವೈಟ್ ಯಾವ ರೀತಿ ಮಾಡ್ಕೋಬೋದಂತ ತೋರಿಸ್ತಾ ಇರುವಂಥದ್ದು. ಹಾಗಿದ್ದರೆ ಸ್ನೇಹಿತರೆ, ಇವತ್ತಿನ ಬ್ಯೂಟಿಫುಲ್ ಟಿಪ್ಸ್ ಖಂಡಿತವಾಗಿ ಟ್ರೈ ಮಾಡಲೇಬೇಕು. ನೋಡಿ, 2 ರುಪೀಸ್ ಇದ್ದರೆ ಸಾಕು, ನಮ್ಮ ಸ್ಕಿನ್ ಹೊಳಪು ನೋಡಿ ನೀವೇ ಶಾಕ್ ಆಗಿಬಿಡ್ತೀರ, ಅಷ್ಟು ಚೆನ್ನಾಗಿ ಹೊಳಪಾಗುತ್ತೆ ಸ್ನೇಹಿತರೆ. ಹಾಗಿದ್ರೆ ನಾನು ಇವಾಗ ಯಾವ ರೀತಿಯಾಗಿ ರೆಡಿ ಮಾಡೋದಂತ ಕೂಡ ತೋರಿಸ್ತಾ ಇದ್ದೀನಿ, ನೋಡಿಕೊಂಡು ಹೋಗಿ. ಫಸ್ಟಿಗೆ ಒಂದು ಗಾಜಿನದ ಒಂದು ಸಣ್ಣದಾಗಿರುವಂಥದ್ದು ಬೌಲ್ ತೊಗೊಂಡಿದ್ದೀನಿ. ಅದರಲ್ಲಿ ನಾನು 2 ರುಪೀಸ್ ಇರುವಂಥ ಬ್ರೂ ಕಾಫಿ ಹಾಕ್ತಾಯಿದ್ದೀನಿ. 2 ರುಪೀಸ್ ಇದ್ದರೆ ನಾವು ಪಾರ್ಲರ್ಗೆ ಹೋಗಿ ದುಬಾರಿ ದುಡ್ಡು ಕೊಟ್ಟು ಫೇಶಿಯಲ್ ಮಾಡ್ಕೊಳ್ಳುವಂಥ ಗ್ಲೋನೇ ಬರುತ್ತೆ ನೋಡಿ. ಹಾಗಾದರೆ ಇದನ್ನು ನಾವು 2 ರುಪೀಸ್ನಲ್ಲಿ ಯಾವ ರೀತಿಯಾಗಿ ರೆಡಿ ಮಾಡಿ ಯೂಸ್ ಮಾಡಬೇಕಂತ ತೋರಿಸ್ಕೊಡ್ತೀನಿ. ಲಾಸ್ಟ್ ರಿಸಲ್ಟ್ ನೋಡಿದ್ರೆ ನೀವು ಕೂಡ ಶಾಕ್ ಆಗಿಬಿಡ್ತೀರ. ಯಾಕಂದರೆ ಇಷ್ಟು ಚೆನ್ನಾಗಿ ವರ್ಕ್ ಮಾಡುತ್ತೆ ಅಂದರೆ ನಾವು ಯಾಕೆ ಪಾರ್ಲರ್ಗೆ ಹೋಗೋದಂತ ನೀವು ಕೂಡ ನೋಡಿ ಬಿಟ್ಬಿಡ್ತೀರ, ಅಷ್ಟು ಚೆನ್ನಾಗಿ ವರ್ಕ್ ಮಾಡುತ್ತೆ. ಹಾಗಾದರೆ ನೋಡೋರು ಖಂಡಿತವಾಗಿ ವಿಡಿಯೋ ಎಂಡ್ವರೆಗೂ ನೋಡಿಕೊಂಡು ಹೋಗಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಇವಾಗ ನೋಡಿ, ನಾನು ಬ್ರೂ ಕಾಫಿ ಪೂರ್ತಿಯಾಗಿ ಒಂದು ಪ್ಯಾಕೆಟ್ ಹಾಕಿದ್ದೀನಲ್ವ, ಬ್ರೂ ಕಾಫಿಯಲ್ಲಿ ಮತ್ತೇನು ಹಾಕಬೇಕಂದ್ರೆ ಸ್ನೇಹಿತರೆ, ಒಂದು ಚಿಟಿಕೆಯಷ್ಟು ಅರಿಶಿಣದ ಪುಡಿ. ಅರಿಶಿಣದ ಪುಡಿ ಹಾಕೋದ್ರಿಂದ ನಮ್ಮ ಪಿಂಪಲ್ಸ್ ಎಲ್ಲ ಕೂಡ ಕಲೆಗಳು ಬಿದ್ದಿರುತ್ತಲ್ವ, ಅದೆಲ್ಲ ಕೂಡ ಕಲೆಗಳು ದಿನದಿಂದ ದಿನಕ್ಕೆ ರಿಮೂವ್ ಆಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ನಮ್ಮ ಸ್ಕಿನ್ ಕೂಡ ಬ್ರೈಟ್ ಮಾಡುತ್ತೆ. ಆಮೇಲೆ ನೋಡಿ, ನಾನು ಅರಿಶಿಣದ ಪುಡಿ ಹಾಕಿದ ಮೇಲೆ ಇದಕ್ಕೆ ಹನಿ ಹಾಕ್ತಾಯಿದ್ದೀನಿ, ಜೇನುತುಪ್ಪ. ಹನಿ ನಮ್ಮ ಸ್ಕಿನ್ನನ್ನು ಕೂಡ ಚೆನ್ನಾಗಿ ಗ್ಲೋ ಮಾಡೋದಕ್ಕೂ ಕೂಡ ಸಹಾಯ ಮಾಡುತ್ತದೆ. ಯಾವ ರೀತಿ ಅಂತ ಅಂದರೆ ಸ್ನೇಹಿತರೆ, ನಾವು ಬ್ರೂ ಕಾಫಿ ತೊಗೊಂಡಿದ್ದೀವಿ, ಅರಿಶಿಣದ ಪುಡಿ ತೊಗೊಂಡಿದ್ದೀವಿ, ಅದರಲ್ಲಿ ಇದು ಜೇನುತುಪ್ಪ ಹಾಕಿದರೆ ಚೆನ್ನಾಗಿ ಶೈನ್ ಮಾಡುತ್ತೆ ನಮ್ಮ ಸ್ಕಿನ್ನನ್ನು. ಅದಕ್ಕಾಗಿ ನಾವು ಇದಕ್ಕೆ ಜೇನುತುಪ್ಪ ಹಾಕ್ತಾಯಿದ್ದೀವಿ. ಇವಾಗ ಒಂದೇ ಒಂದು ತುಪ್ಪ ನೋಡಿ, ಒಂದು ಚಮಚದಷ್ಟು ಜೇನುತುಪ್ಪ ಅದರಲ್ಲಿ ಹಾಕಿದ್ದೀನಿ, ಸಣ್ಣ ಚಮಚದಷ್ಟು ತೊಗೊಂಡಿದ್ದೀನಿ ನೋಡಿ. ಇವಾಗ ಸ್ನೇಹಿತರೆ, ಇದನ್ನು ನೀವು ವಾರದಲ್ಲಿ ಒಂದೇ ಒಂದು ಸರ್ತಿ ನಿಮ್ಮ ಸ್ಕಿನ್ನಿಗೆ ಯೂಸ್ ಮಾಡಿದ್ರೆ ನಿಮ್ಮ ಸ್ಕಿನ್ನು ಡೈಮಂಡ್ ರೀತಿ ಹೊಳೆಯುವಂಥದ್ದು ಗೋಲ್ಡ್ ಬರುತ್ತೆ ನೋಡಿ. ಗೋಲ್ಡನ್ ಫೇಶಿಯಲ್ ಯಾವ ರೀತಿ ಮಾಡ್ತೀವಲ್ಲ ಆ ರೀತಿ ಗ್ಲೋ ಬರುತ್ತೆ. ಹಾಗಾಗಿ ಖಂಡಿತವಾಗಿ ಫಾಲೋ ಮಾಡ್ಬೋದು ನೀವು ಕೂಡ. ಆಮೇಲೆ ಒಂದು ಚಮಚದಷ್ಟು ಮೊಸರು ಹಾಕ್ತಾಯಿದ್ದೀನಿ ಇದಕ್ಕೆ. ಮೊಸರು ನಮ್ಮ ಮುಖದ ಮೇಲೆ ಇರುವಂಥ ಪಿಗ್ಮೆಂಟೇಷನ್ ಜಾಸ್ತಿ ಆಗ್ತಾಯಿದ್ರೆ ಅದು ಕೂಡ ತಡೆಗಟ್ಟುತ್ತೆ. ಅದ್ರ ಜೊತೆಗೆ ನಮ್ಮ ಮುಖದ ಮೇಲೆ ಎಲ್ಲದಕ್ಕಿಂತ ಗ್ಲೋ ಜಾಸ್ತಿ ಮಾಡ್ತಾ ಹೋಗುತ್ತೆ. ಆಮೇಲೆ ಹಸಿ ಹಾಲನ್ನು ನಾನು ಯಾವಾಗಲೂ ಕೂಡ ಹೇಳ್ತೀನಿ ಸ್ನೇಹಿತರೆ, ಹಸಿ ಹಾಲು ಕ್ಲೀನ್ಸಿಂಗ್ ರೀತಿ ಕೆಲಸ ಮಾಡುತ್ತೆ, ಯಾವಾಗಲೂ ಕೂಡ ನೀವು ಬಳಕೆ ಮಾಡ್ಬೋದು. 2 ಸ್ಪೂನಷ್ಟು ಹಸಿ ಹಾಲು ಚಮಚ ಹಾಕಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡು ತೊಗೋಬೇಕು ಕ್ರೀಮು. ಈ ಕ್ರೀಮನ್ನು ನೀವು ಒಂದೇ ವಾರಕ್ಕೆ ಇಷ್ಟು ಚೆನ್ನಾಗಿ ರಿಸಲ್ಟ್ ಸಿಗುವಂಥದ್ದಿದ್ದರೆ ನೀವು ಮತ್ತೆ ಮತ್ತೆ ಇದನ್ನು ಟ್ರೈ ಮಾಡೋದಕ್ಕೆ ಇಷ್ಟಪಡ್ತೀರಾ ಸ್ನೇಹಿತರೆ. ಹಾಗಾಗಿ ಒಂದು ಸರ್ತಿ ಅಲ್ಲ 2 ಸರ್ತಿ ನೀವು ವಾರದಲ್ಲಿ ಕೂಡ ಟ್ರೈ ಮಾಡ್ಬೋದು. ಹಾಗಿದ್ದರೆ ಚೆನ್ನಾಗಿ ಕ್ರೀಮ್ ಕಲಿಸ್ತಾ ಇದ್ದೀನಿ. ಪೂರ್ತಿ ಎಲ್ಲನೂ ಕೂಡ ಮಿಶ್ರಣ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಕೂಡ ಜಾಸ್ತಿ ಚೆನ್ನಾಗಿ ಪೂರ್ತಿಯಾಗಿ ಮಿಕ್ಸ್ ಆದಮೇಲೆ ನಾವು ಇದಕ್ಕೆ ಯೂಸ್ ಮಾಡಬೇಕಾಗುತ್ತೆ. ಸ್ವಲ್ಪ ಕೂಡ ನಾವು ಹಾಗೆ ಯೂಸ್ ಮಾಡಿದ್ರೆ ನಮಗೆ ರಿಸಲ್ಟ್ ಚೆನ್ನಾಗಿ ಸಿಗೋದಿಲ್ಲ.
ಹಾಗಾಗಿ ಪೂರ್ತಿಯಾಗಿ ಸ್ವಲ್ಪ ಟೈಮ್ ತಗೊಂಡು ಚೆನ್ನಾಗಿ ಕ್ರೀಮ್ ಮಿಕ್ಸ್ ಮಾಡಿಕೊಂಡು ನಾವು ಅದನ್ನು ಯಾವ ರೀತಿಯಾಗಿ ಸ್ಕಿನ್ನಿಗೆ ಯೂಸ್ ಮಾಡಬೇಕಂತ ಕೂಡ ತೋರಿಸ್ಕೊಡ್ತೀನಿ. ಲಾಸ್ಟ್ವರೆಗೂ ನೋಡ್ಕೊಂಡೋಗಿ ನಾನು ಕೂಡ ಇದನ್ನು ಸ್ಕಿನ್ನಿಗೆ ಅಪ್ಲೈ ಮಾಡಿ ನಿಮಗೆ ರಿಸಲ್ಟ್ ತೋರಿಸ್ತೀನಿ. ಇವಾಗ ಇದು ನೋಡಿ ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ರೆಡಿಯಾಗಿರುವಂಥದ್ದು. ಆಮೇಲೆ ನಾವು ಇದನ್ನು ನೀವು ವಯಸ್ಸಾದವರಾಗಲಿ, ಏಜ್ ಆಗೋಕ್ಕಿಂತ ಮುಂಚೆನೇ ನಮ್ಮ ಮುಖದ ಮೇಲೆ ಪಿಗ್ಮೆಂಟೇಷನ್, ಗುಳ್ಳೆಗಳ ಸಮಸ್ಯೆ ಆದರೂ ಕೂಡ ಅವರು ಕೂಡ ಯೂಸ್ ಮಾಡ್ಬೋದು. ಇವಾಗ ಅಮ್ಮಂದಿರಾಗಲಿ ಅಜ್ಜಿಂದಿರಾಗಲಿ ಅವರ ಮುಖ ಕೂಡ ಜಾಸ್ತಿ ನೋಡ್ತಾ ಇರ್ಬೋದು, ಸಮಸ್ಯೆ ಬರ್ತಾ ಹೋಗುತ್ತೆ. ಅವರೇನು ಪಾರ್ಲರ್ಗೆ ಹೋಗೋದಕ್ಕೆ ಇಷ್ಟಪಡದೇ ಇದ್ದರೂ ಕೂಡ ಇದನ್ನು ಟ್ರೈ ಮಾಡ್ಬೋದು. ಬನ್ನಿ ಮತ್ತು ಇವಾಗ ನಾನು ಮುಖಕ್ಕೆ ಕೂಡ ಅಪ್ಲೈ ಮಾಡಿ ತೋರಿಸ್ತಾ ಇರುವಂಥ ರಿಸಲ್ಟ್ ನೋಡಿ. ನನ್ನ ಮುಖ ಕಾಣಿಸ್ತಾ ಇರ್ಬೋದು ಎಷ್ಟು ಡಲ್ ಆಗಿರುವಂಥದ್ದು. ಈ ಮುಖಕ್ಕೆ ನಾನು ಇವಾಗ ಇದು ಅಪ್ಲೈ ಮಾಡ್ತೀನಿ. ನಿಮಗೆ ಲಾಸ್ಟ್ವರೆಗೂ ನೋಡಿದ್ರೆ ರಿಸಲ್ಟ್ ನೀವು ಕೂಡ ನೋಡ್ಬೋದು. ನೋಡಿ, ಕೈಯಿಂದ ಚೆನ್ನಾಗಿ ಹಚ್ಕೊಳ್ತಾ ಇದ್ದೀನಿ. ಎಲ್ಲ ಕಡೆ ಮುಖ ಪೂರ್ತಿಯಾಗಿ ಚೆನ್ನಾಗಿ ಹಚ್ಕೋಬೇಕು. ಇದನ್ನು ನೀವು ಅಪ್ಲೈ ಮಾಡಿ ಚೆನ್ನಾಗಿ ಒಂದು 5ರಿಂದ 6 ನಿಮಿಷವರೆಗೂ ಕೂಡ ಮಸಾಜ್ ಮಾಡಿದ್ರೂ ಕೂಡ ನಡೆಯುತ್ತೆ, ಇಲ್ಲ ಹಾಗೆ ಬಿಟ್ಟರೂ ಕೂಡ ನಡೆಯುತ್ತೆ. ಯಾಕಂದರೆ ನಾವು ಕಾಫಿ ಪುಡಿ ಹಾಕಿದ್ದೀವಿ, ಅರಿಶಿಣದ ಪುಡಿ ಹಾಕಿದ್ದೀವಿ. ಇದು ನಮ್ಮ ಸ್ಕಿನ್ನನ್ನು ಬ್ರೈಟ್ ಮಾಡುತ್ತೆ, ನಮ್ಮ ಸ್ಕಿನ್ ಮೇಲೆ ಪಿಗ್ಮೆಂಟೇಷನ್ ರಿಮೂವ್ ಮಾಡುತ್ತೆ, ನಮ್ಮ ಮುಖದ ಮೇಲಿರುವಂಥ ಡಸ್ಟ್ ಕೂಡ ರಿಮೂವ್ ಮಾಡುತ್ತೆ. ಹಾಗಾದರೆ ಇವಾಗ ಚಳಿಗಾಲ ಸಮಯ ಬಂತು. ಚಳಿಗಾಲದಲ್ಲಿ ನಮ್ಮ ಮುಖ ಡ್ರೈ ಆಗ್ತಾ ಹೋಗುತ್ತೆ. ಡ್ರೈ ಆದಮೇಲೆ ಮುಖ ಕೂಡ ಜಾಸ್ತಿ ಒಡೆಯುತ್ತೆ. ಅದನ್ನು ಕೂಡ ಕಡಿಮೆ ಮಾಡ್ಕೋಬೇಕು. ಅದು ಯಾವ ರೀತಿಯಾಗಿ ನಾವು ಸ್ಕಿನ್ನನ್ನು ಮೇಂಟೈನ್ ಮಾಡ್ತೀವಿ ಅದರ ಮುಖಾಂತರ ನಮ್ಮ ಮುಖವನ್ನು ಡ್ರೈ ಆಗೋದಿಲ್ಲ. ಆಮೇಲೆ ಸ್ನೇಹಿತರೆ, ನಮ್ಮ ಮುಖದ ಮೇಲೆ ಸಮಸ್ಯೆ ಕೂಡ ಬರಲ್ಲ. ಹಾಗಾಗಿ ಖಂಡಿತವಾಗಿ ಫಾಲೋ ಮಾಡ್ಬೋದು ನೀವು ಕೂಡ. ಇವಾಗ ನೋಡಿ, ಮುಖ ಪೂರ್ತಿಯಾಗಿ ಇದನ್ನು ಅಪ್ಲೈ ಮಾಡಿದ್ದೀನಿ. ಅಪ್ಲೈ ಮಾಡಿ ಚೆನ್ನಾಗಿ ಪಾರ್ಲರ್ನಲ್ಲಿ ಯಾವ ರೀತಿ ಮಸಾಜ್ ಮಾಡ್ತಾರೆ ಅದೇ ರೀತಿಯಾಗಿ ಕೂಡ ನೀವು ಟೈಮ್ ಇದ್ದರೆ ಖಂಡಿತವಾಗಿ ಸ್ಕಿನ್ನಿಗೆ ಮಸಾಜ್ ಕೊಡಬೇಕು. ನಾವು ಸ್ಕಿನ್ನನ್ನು ಎಷ್ಟು ರಿಲ್ಯಾಕ್ಸಾಗಿ ಮಾಡ್ತೀವಿ, ಎಷ್ಟು ಚೆನ್ನಾಗಿ ಮಸಾಜ್ ಮಾಡ್ತೀವಿ, ಆವಾಗ ನಮ್ಮ ಸ್ಕಿನ್ನನ್ನು ಕೂಡ ದಿನದಿಂದ ದಿನಕ್ಕೆ ಚೆನ್ನಾಗಿ ರಿಲ್ಯಾಕ್ಸ್ ಆದಮೇಲೆ ಹೊಳಪು ಜಾಸ್ತಿ ಆಗ್ತಾ ಹೋಗುತ್ತೆ ನೋಡಿ. ಇವಾಗ ನಾನು ಕೈಯಿಂದ ಚೆನ್ನಾಗಿ ಎರಡು ಕೈಗಳಿಂದ ಮಸಾಜ್ ಮಾಡ್ತಾಯಿದ್ದೀನಿ. ಏನು ಜಾಸ್ತಿ ಹೊತ್ತೇನಿಲ್ಲ, ನಿಮ್ಗೆ ಯಾವ ರೀತಿ ಸ್ಟೆಪ್ ಬರುತ್ತೆ ಆ ರೀತಿ ನೀವು ಸ್ಟೆಪ್ಪಿಂದ ಮಸಾಜ್ ಮಾಡ್ಬೋದು. ಯಾಕಂದರೆ ಏಜ್ ಆಗ್ತಾ ಆಗ್ತಾ ನಮ್ಮ ಸ್ಕಿನ್ನು ಇಳಿ ಬೀಳಬಾರ್ದಂದರೆ ನಾವು ಈ ರೀತಿ ಮಸಾಜ್ ಮಾಡ್ಕೊಳ್ಳೇಬೇಕು. ಆವಾಗ ನಮ್ಮ ಸ್ಕಿನ್ನು ಟೈಟ್ ಆಗುತ್ತೆ, ಬ್ರೈಟ್ ಆಗುತ್ತೆ. ಇವಾಗ ಇದು ಒಂದು 5 ನಿಮಿಷ ಆದಮೇಲೆ ನಾವು ಇವಾಗ ಚೆನ್ನಾಗಿ ಮಸಾಜ್ ಮಾಡಿದಾದಮೇಲೆ ಇದನ್ನು ನಾನು ರಿಮೂವ್ ಮಾಡುವಾಗ ಕೂಡ ತೋರಿಸ್ಕೊಡ್ತೀನಿ ನೋಡಿ. ನಾನು ಇವಾಗ ಒಂದು ಕಾಟನ್ ತೊಗೊಂಡು ರಿಮೂವ್ ಮಾಡ್ತಾಯಿದ್ದೀನಿ ನೋಡಿ. ನೀವು ಕೂಡ ಏನು ನಾವು ಇವಾಗ ತೋರಿಸ್ತಿರುವಂಥ ರಿಸಲ್ಟ್ ನೋಡಿ, ಚೆನ್ನಾಗಿ ಬ್ರೈಟ್ ಆಗುತ್ತೆ ಸ್ನೇಹಿತರೆ ನಮ್ಮ ಸ್ಕಿನ್ನು. ಮತ್ತು ನಮ್ಮ ಸ್ಕಿನ್ ಮೇಲೆ ಎಷ್ಟೇ ಏನೇ ಕೂತ್ಕೊಂಡ್ರಂಥದ್ದೆಲ್ಲ ಕೂಡ ರಿಮೂವ್ ಆಗುತ್ತೆ. ಅದು ನಮಗೆ ಮಾಡುವಂಥದ್ದು ಕಾಫಿ ಪುಡಿ ರಿಸಲ್ಟ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೋಡಿದರೆ ನೀವು ಕೂಡ ಖಂಡಿತವಾಗಿ ಟ್ರೈ ಮಾಡ್ಬೋದು.
ನೋಡಿ, ನನ್ನ ಸ್ಕಿನ್ನು ಆವಾಗ ಎಷ್ಟು ಡಲ್ ಆಗಿರುವಂಥ ಸ್ಕಿನ್ನು ಇವಾಗ ಚೆನ್ನಾಗಿ ನನಗೆ ಮಾತ್ರ ತುಂಬಾ ಚೆನ್ನಾಗಿ ರಿಸಲ್ಟ್ ಸಿಕ್ಕಿರುವಂಥದ್ದು. ನೀವು ಯೂಸ್ ಮಾಡಿ ನೋಡಿದ ಮೇಲೆ ನಿಮ್ಮ ಸ್ಕಿನ್ನಿಗೆ ಎಷ್ಟು ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಎಲ್ರಿಗೂ ಕೂಡ ಅಂತಿರಲ್ವ, ಯಾವಾಗಲೂ ಕೂಡ ಯೂಸ್ ಮಾಡಿದ ಮೇಲೆ ನಮಗೆ ರಿಸಲ್ಟ್ ಸಿಕ್ಕ ಮೇಲೆ ಗೊತ್ತಾಗುವಂಥದ್ದು. ಖಂಡಿತವಾಗಿ ಒಂದು ಸರ್ತಿ ಬಳಸಿ ನೋಡಿ, ನಿಮಗೂ ಕೂಡ ರಿಸಲ್ಟ್ ಸಿಕ್ಕ ಮೇಲೆ ನನಗೆ ಕಮೆಂಟ್ಸ್ ಮಾಡ್ಬೋದು. ನೋಡಿ, ನಾನು ಇವಾಗ ಇದು ಪೂರ್ತಿಯಾಗಿ ಕಾಟನಿಂದ ರಿಮೂವ್ ಮಾಡ್ಕೊಂಡಿದ್ದೀನಿ. ಆಮೇಲೆ ತಣ್ಣೀರಿಂದ ಚೆನ್ನಾಗಿ ಇದನ್ನು ವಾಶ್ ಮಾಡ್ಕೊಂಡು ಬಂದರೆ ನಿಮಗೆ ತೋರಿಸ್ಕೊಡ್ತೀನಿ ಎಷ್ಟು ಚೆನ್ನಾಗಿ ನನ್ನ ಸ್ಕಿನ್ನನ್ನು ಬ್ರೈಟ್ ಆ್ಯಂಡ್ ವೈಟ್ ಮಾಡ್ಕೊಳ್ಳೋದಕ್ಕೆ, ಗ್ಲೋ ಮಾಡ್ಕೊಳ್ಳೋದಕ್ಕೆ ಇವತ್ತಿನ ಬ್ಯೂಟಿ ಟಿಪ್ಸ್ ಯೂಸ್ ಆಗುತ್ತೆ ಅಂತ ನೋಡಿ. ಇವಾಗ ಒಂದು ಕಾಟನ್ ತೊಗೊಂಡಾಯಿತು. ಆಮೇಲೆ ನಾನೊಂದು ಟಿಶ್ಯೂ ಪೇಪರ್ ತೊಗೊಂಡು ಎಲ್ಲನೂ ಕೂಡ ರಿಮೂವ್ ಮಾಡಿ ನಿಮಗೆ ತೋರಿಸ್ತಾ ಇರುವಂಥದ್ದು. ಇದನ್ನು ನೀವು ಏಜಕ್ಕಿಂತ ಮುಂಚೆ, ಏಜ್ ಆದಮೇಲೆ ಎಲ್ರಿಗೂ ಕೂಡ ಯೂಸ್ ಮಾಡ್ಬೋದು. ಜೆಂಟ್ಸ್ ಆಗಲಿ ಲೇಡೀಸ್ ಆಗಲಿ ಎಲ್ಲರೂ ಕೂಡ ಸ್ಕಿನ್ ಡಲ್ ಆಗ್ತಾನೆ ಹೋಗುತ್ತೆ. ಅವರು ಯಾರಾದರೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ಇವಾಗ ನೋಡಿ, ನನ್ನ ಸ್ಕಿನ್ನನ್ನು ಚೆನ್ನಾಗಿ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ವಾಶ್ ಮಾಡ್ಕೊಂಡು ಬಂದಮೇಲೆ ಕೂಡ ನಿಮಗೆ ತೋರಿಸ್ತಾ ಇರುವಂಥ ರಿಸಲ್ಟು ನೋಡಿ ಸ್ನೇಹಿತರೆ. ಆವಾಗ ನನ್ನ ಸ್ಕಿನ್ ಎಷ್ಟು ತುಂಬಾ ಡಲ್ ಆಗಿತ್ತು, ಅದ್ರ ಜೊತೆಗೆ ನಮ್ಮ ಸ್ಕಿನ್ ಮೇಲೆ ಎಷ್ಟೆಲ್ಲ ಡಸ್ಟ್ ಕುಂತ್ಕೊಂಡಿರುವಂಥದ್ದೆಲ್ಲನೂ ಕೂಡ ರಿಮೂವ್ ಆಗುತ್ತೆ. ಹಾಗಾದರೆ ಇದನ್ನು ಬ್ಯೂಟಿ ಟಿಪ್ಸ್ ನಿಮಗೂ ಕೂಡ ಟ್ರೈ ಮಾಡಿ ನೋಡಿ, ಇಷ್ಟ ಆಗೇ ಆಗುತ್ತೆ. ಯಾಕಂದರೆ ನನ್ನ ಸ್ಕಿನ್ ಮಾತ್ರ ನನಗೆ ಇಷ್ಟ ಆಯಿತು ಈ ಥರ ಗ್ಲೋ ಮಾಡಿರುವಂಥದ್ದು. ಹಾಗಿದ್ರೆ ನೀವು ಕೂಡ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್. ಧನ್ಯವಾದ.